Jai Bharat, Vande Mataram. ಕೇರಳದ ನರ್ಸ್ ನಿಮಿಷಾ ಪ್ರಿಯಾ ಜುಲೈ ಹದಿನಾರರಲ್ಲಿ ಅವರಿಗೆ ಗಲ್ಲು ಶಿಕ್ಷೆ ವಿಧಿಸಲಾಗಿತ್ತು. ಆ ಶಿಕ್ಷೆಯಿಂದ ಅವರು ಪಾರಾಗುವುದೇ ಅನುಮಾನ ಅಂತ ಭಾವಿಸಲಾಗಿತ್ತು. ಆದರೆ ಈಗ ಸ್ವಲ್ಪ ಅವರು ನಿಟ್ಟುಸಿರು ಬಿಡಬಹುದು. ಯಮನ್ನಲ್ಲಿ ಇವಳಿಗೆ ಗಲ್ಲು ಶಿಕ್ಷೆ ನೀಡುವಂತಹ ತಪ್ಪು ಇವಳೇನು ಮಾಡಿದಳೆ ಅಂತ ನೋಡಿದಾಗ ನಿಮಿಷಾ ಪ್ರಿಯಾ ಹಾಗೂ ಇವಳ ಪಾರ್ಟ್ನರಾದ ತಲಾಲ್ ಅಬ್ದೋ ಮಹಿದಿ ಇವರ ಪಾರ್ಟ್ನರ್ಶಿಪ್ನಲ್ಲಿ ಒಂದು ಕ್ಲಿನಿಕ್ಕನ್ನು ಓಪನ್ ಮಾಡಲು ಮುಂದಾಗುತ್ತಾರೆ. ಪ್ರಾರಂಭದಲ್ಲಿ ಎಲ್ಲವೂ ಚೆನ್ನಾಗಿ ಸಾಗಿತ್ತು. ನಂತರ ಇವರಿಬ್ಬರ ನಡುವೆ ಈ ಭಿನ್ನ ಅಭಿಪ್ರಾಯ ಮೂಡಲು ಶುರುವಾಗುತ್ತೆ. ನಿಮಿಷಾ ಪ್ರಿಯಾ ಇಂಜೆಕ್ಷನ್ ಚುಚ್ಚಿ ಸಾಯಿಸಿಬಿಡ್ತಾಳೆ. ಇದು ಅವಳು ಮಾಡಿದಂತಹ ದೊಡ್ಡ ತಪ್ಪು. ಈ ಕೊಲೆಯಲ್ಲಿ ಅವಳ ಪಾತ್ರವಿರುವುದು ಸಾಬೀತು ಆಗುತ್ತೆ. ಅಲ್ಲಿನ ಶರಿಯ ಕಾನೂನಿನ ಮುಖಾಂತರ ಜುಲೈ ಹದಿನಾರರಂದು ಮರಣದಂಡನೆ ಶಿಕ್ಷೆ ವಿಧಿಸಲಾಗಿತ್ತು. ಇನ್ನು ಅವಳ ಫ್ಯಾಮಿಲಿಗೆ ಇದರ ಬಗ್ಗೆ ದಿಕ್ಕೇ ತೋಚದಂತಾಗುತ್ತೆ, ಮುಂದೆ ಏನು ಮಾಡುವುದಂತ. ಇಲ್ಲಿ ಇವಳು ತಪ್ಪು ಮಾಡಿದಳೆ, ಹಾಗಂತ ಅವಳ ಪರವಾಗಿ ನಿಲ್ಲುವ ಹಾಗಿಲ್ಲ. ಇನ್ನು ಭಾರತ ಸರ್ಕಾರವು ಕೂಡ ಈ ಮರಣದಂಡನೆಯಿಂದ ಜೀವಾವಧಿ ಶಿಕ್ಷೆಗೆ ಪರಿವರ್ತಿಸುವ ಹಾಗೆ ಒಂದು ಯಮನ್ ಜೊತೆಗೆ ಮಾತುಕತೆ ನಡೆಸುತ್ತಿತ್ತು. ಈ ಮರಣದಂಡನೆ ಶಿಕ್ಷೆಯನ್ನು ಸದ್ಯದ ಮಟ್ಟಿಗೆ ನಿಲ್ಲಿಸಿದ್ದು ಭಾರತದ ಗ್ರ್ಯಾಂಡ್ ಮುಫ್ತಿ ಕಾಂತಾಪುರಂ ಎ ಪಿ ಅಬುಬಕ್ಕರ್ ಮುಸ್ಲಿಯಾರ್. ಇವರು ಭಾರತದ ಸುನ್ನಿ ಮುಸ್ಲಿಂ ನಾಯಕ. ಯಮನ್ ಏನಾದರೂ ಮರಣದಂಡನೆ ಶಿಕ್ಷೆ ವಿಧಿಸಿದರೆ ಅದನ್ನು ಪರಿಶೀಲಿಸುವ ಹಕ್ಕು ಇರುವುದು ಅಲ್ಲಿನ ಉನ್ನತ ಧಾರ್ಮಿಕ ಮುಖಂಡರಿಗೆ. ಇವರು ಕೂಡ ಅಲ್ಲಿನ ಉನ್ನತ ಧಾರ್ಮಿಕ ಮುಖಂಡರ ಜೊತೆ ಮಾತುಕತೆ ನಡೆಸಿದ್ದಾರೆ. ಯಮನ್ನಲ್ಲಿನ ಈ ಸೂಫಿ ವಿದ್ವಾಂಸರು ಇವರಿಗೆ ಬೆಂಬಲವನ್ನು ಕೂಡ ಕೊಟ್ಟಿದ್ದಾರೆ. ಇವರ ಪರವಾಗಿ ಯಮನ್ನಲ್ಲಿ ಸೂಫಿ ನಾಯಕ ಶೇಖ್ ಹಬೀಬ್ ಅವರು ಸಂತ್ರಸ್ತರ ಜೊತೆ ಮಾತುಕತೆ ನಡೆಸಲಿದ್ದಾರೆ. ಈಗ ಎಲ್ಲರ ಕಣ್ಣಿರುವುದು ಈ ಬ್ಲಡ್ ಮನಿ ಮೇಲೆ. ಈ ಬ್ಲಡ್ ಮನಿ ಎಂದರೆ ಈ ನಿಮಿಷಾ ಪ್ರಿಯಾ ಅವರು ಮಾಡಿದ ತಪ್ಪಿಗಾಗಿ ಈ ಶಿಕ್ಷೆಯಿಂದ ಪಾರಾಗಲು ಈ ಸಂತ್ರಸ್ತರ ಕುಟುಂಬಕ್ಕೆ ಎಂಟು ಕೋಟಿ ಕೊಡ್ತೇನಂತ ಹೇಳಿದ್ದಾರೆ. ಇನ್ನು ಇದಕ್ಕೆ ಅವರ ಫ್ಯಾಮಿಲಿ ಯಾವ ರೀತಿ ರಿಯಾಕ್ಷನ್ ಕೊಡುತ್ತೆ ಅನ್ನೋದು ಮುಖ್ಯವಾಗುತ್ತೆ. ಒಂದು ವೇಳೆ ಅವರು ಒಪ್ಕೊಂಡ್ರೆ ಈ ಶಿಕ್ಷೆಯಿಂದ ಪಾರಾಗಬಹುದು, ಇಲ್ಲದಿದ್ದರೆ ಈ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತೆ. ಇದಕ್ಕಿಂತ ಮುಂಚೆ ಕೆಲವು ಭಾರತೀಯರು ಕೂಡ ಈ ಗಲ್ಫ್ ರಾಷ್ಟ್ರಗಳಲ್ಲಿ ಮರಣದಂಡನೆ ಶಿಕ್ಷೆಯನ್ನು ಅನುಭವಿಸಿದ್ದಾರೆ. ಆದರೆ ಇಲ್ಲಿ ಏನಾಯ್ತಂದರೆ ಈ ಕೊಲೆ ಕೇಸೇನಿದೆ ಒಂದು ದೊಡ್ಡ ಮಟ್ಟದಲ್ಲಿ ಪ್ರಚಾರವಾಗುತ್ತೆ. ಹೀಗಾಗಿ ಭಾರತ ಇಲ್ಲಿ ಅಪರಾಧಿ ಪರ ನಿಲ್ಲುತ್ತಿಲ್ಲ, ಬದಲಾಗಿ ಅಪರಾಧಿಗೆ ನೀಡಿದಂತಹ ಈ ಮರಣದಂಡನೆ ಶಿಕ್ಷೆಯನ್ನು ತಪ್ಪಿಸಿ ಜೀವಾವಧಿ ಶಿಕ್ಷೆಗೆ ಇಳಿಸುವುದು. ಈಗ ಸದ್ಯದ ಮಟ್ಟಿಗೆ ಬಚಾವಾಗಿದ್ದಾರೆ. ಮುಂದೆ ಅವರ ಮೇಲೆ ಯಾವ ರೀತಿ ನಿರ್ಧಾರ ತೆಗೆದುಕೊಳ್ಳುತ್ತಾರೆ ಅನ್ನೋದು ನೋಡಬೇಕಾಗಿದೆ.